ನೋಡಿ, ಸಿಇಟಿ ಪರೀಕ್ಷೆಯ ಸಂದರ್ಭದಲ್ಲಿ ಜನಿವಾರವನ್ನ ಹಾಕ್ಸಿ ಹಾಕಿದ್ರು ಅನ್ನುವಂಥ ಕಾರಣಕ್ಕಾಗಿ ಅದನ್ನ ತೆಗೆಸಿ ಪರೀಕ್ಷೆಗೆ ಬರೆಯಿಸಲಾಗಿತ್ತು. ಆದರೆ ಅಲ್ಲಿ ಅವಕಾಶ ಇರಲಿಲ್ಲ, ಅದನ್ನು ತೆಗೆದೇ ಬರಿಬೇಕು ಅಂತೇಳಿ. ಅಂದರೆ ಕೆಲವೊಂದಿಷ್ಟು ಜನ ಯಾಕೆ ಹಿಂಗೆ ಮಾಡ್ತಾರೆ ಅಂಥೇಳಿ. ಸೊ ಈ ರೀತಿಯ ನಿಯಮಗಳು, ನಿಯಮ ಇರುತ್ತೆ, ಕಟ್ಟುಪಾಡಿನ ನಿಯಮ ಇರುತ್ತೆ, ಪರೀಕ್ಷೆಯ ಸಂದರ್ಭದಲ್ಲಿ ಏನು ಹಾಕೊಂಡು ಬರಬೇಕು ಅಥವಾ ಯಾವ ರೀತಿಯಾಗಿ ರೂಲ್ಸನ್ನು ಫಾಲೋ ಮಾಡಬೇಕು ಅಂತೇಳಿ. ಬಟ್ ಇದು ಒಂದು ವಿಚಿತ್ರ, ಜನಿವಾರ ಹಾಕ್ದ ಅನ್ನುವಂಥ ಕಾರಣಕ್ಕಾಗಿ ಆ ವಿದ್ಯಾರ್ಥಿಗೆ ಅವಕಾಶ ಇಲ್ಲ ಅಂತ ಹೇಳಿದ್ರೆ ಮುಂದಿನ ಭವಿಷ್ಯ ಏನು ಅಂತೇಳಿ. ಇದು ಆಗಿದ್ದು ಎಲ್ಲಿ ಗೊತ್ತಾ? ಶಿಕ್ಷಣ ಸಚಿವರ ಜಿಲ್ಲೆಯಲ್ಲಿ ಆಗಿರುವಂಥ ಘಟನೆ ಇದು. ಇದು ಬೇರೆ ಬೇರೆ ರೀತಿಯ ಆಯಾಮವನ್ನು ಪಡೆದುಕೊಳ್ತಾ ಇದೆ. ಅದರ ಒಂದು ವರದಿ ನಿಮ್ಮ ಮುಂದೆ.
ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಾದ್ರೆ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ.
ಹೌದು, ಶಿವಮೊಗ್ಗದಲ್ಲಿ ನಡೆದಂತಹ ತಾಂತ್ರಿಕ ಪ್ರವೇಶ ಪರೀಕ್ಷೆ ಸಮಯದಲ್ಲಿ ಪರೀಕ್ಷಾ ಕೇಂದ್ರದ ಅಕಾರಿಯಿಂದ ಆದಂತಹ ಎಡವಟ್ಟು ಈಗ ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗಿದೆ. ಮೊನ್ನೆ ಶಿವಮೊಗ್ಗ ನಗರದ ಖಾಸಗಿ ಕಾಲೇಜಿನ ಪರೀಕ್ಷಾ ಕೇಂದ್ರದಲ್ಲಿ ಬಹುಸಂಖ್ಯಾತ ವಿದ್ಯಾರ್ಥಿಗಳು ನಿತ್ಯ ಧರಿಸುವಂತಹ ಜನಿವಾರ, ಶಿವದಾರ, ಕಾಶಿದಾರ ಹಾಗೂ ನಂಬಿದ ದೇವರುಗಳ ದಾರದ ಸಂಕೇತಗಳನ್ನೆಲ್ಲ ಪರೀಕ್ಷಾಧಾರಿ ಬಿಚ್ಚಿಸಿದ್ದಾರೆ. ನಂತರ ಪರೀಕ್ಷೆ ಬರೆಯುವುದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಇದು ವಿದ್ಯಾರ್ಥಿಗಳನ್ನ ಗೊಂದಲಗೊಳಿಸಿದೆ. ಅಲ್ಲದೆ ತಮಗಾದ ನೋವನ್ನ ಪೋಷಕರ ಬಳಿ ತೋಡಿಕೊಂಡಿದ್ದಾರೆ. ಜಿಲ್ಲಾ ಬ್ರಾಹ್ಮಣ ಸಂಘ ಜಿಲ್ಲಾಧಿಕಾರಿಗಳಿಗೆ ತಪ್ಪಿತಸ್ಥ ಅಧಿಕಾರಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದೆ.
ಈ ಥರ ಒಂದು ಎಕ್ಸಾಮಿನೇಷನ್ ಸೆಂಟ್ರಲ್ನಲ್ಲಿ ಬಂದ್ಬಿಟ್ಟು ನಮ್ಮ ಜನಿವಾರಗಳನ್ನು ತೆಗೆಯುವಂಥ ಹೇಯ ಕೃತ್ಯ ಮಾಡ್ತಾ ಇರೋದು ನಿಜವಾಗ್ಲೂ ಖಂಡನೀಯ. ಸೊ ಈ ಥರ ಮಾಡೋದು ಬ್ರಾಹ್ಮಣ ಸಮಾಜದ ಮೇಲೆ ಮಾಡಿರುವಂತಹ ಒಂದು ದೌರ್ಜನ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ನೊಬ್ಬ ಕೊನೆಗೆ ಅಭಿಜ್ಞ ಅನ್ನೋ ಒಬ್ಬ ವಿದ್ಯಾರ್ಥಿ, ಕುಂದಾಪುರದವನು, ಹೊಸಂಗಡಿಯವನು, ಶಿವಮೊಗ್ಗ ಕೇಂದ್ರ ತಗೊಂಡಿದ್ದ. ಅವನು ಹಠ ಮಾಡಿ ನಾನು ಮಾಡಲ್ಲ, ತೆಗಿಯಲ್ಲ, ಇಲ್ಲ ಅಂದ್ರೆ ನಾನು ವಾಪಸ್ ಹೋಗ್ತೀನಿ ಅಂತ ಗಲಾಟೆ ಮಾಡಿದ್ಮೇಲೆ ಅವನು ಹಾಗೆ ಕಳಿಸಿರ್ತಕ್ಕಂಥದ್ದು ಘಟನೆ ನಡೆದಿದೆ.
ಬ್ರಾಹ್ಮಣರೊಂದೇ ಅಲ್ಲ, ಗೌಡ ಸಾರಸ್ವತರು, ಲಿಂಗಾಯತರು, ಕ್ಷತ್ರಿಯರು, ಸೊನ್ನೆಗಾರರು, ಇಂಥ ತುಂಬ ಕ್ಯಾಸ್ಟ್ಗಳಲ್ಲಿ ಜನಿವಾರಗಳನ್ನು ಹಾಕಂಥ ಸಂಪ್ರದಾಯ ಅದು ನಮ್ಮ ಹಿಂದೂ ಸಂಪ್ರದಾಯದ ಅವಿಭಾಜ್ಯ ಅಂಗ. ಇದಕ್ಕೆಲ್ಲ ಒಂದು ಸರ್ಕಾರ ನ್ಯಾಯ ಕೊಡುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಹುಡುಗರಿಗೂ ರಕ್ಷಣೆ ಮಾಡ್ಬೇಕಾದ್ರೆ ಸರ್ಕಾರ ಜವಾಬ್ದಾರಿ ಅಂತ ನಾನು ಮನವಿ ಮಾಡ್ತೀನಿ.
ಇನ್ನು ಪರೀಕ್ಷಾ ಕೇಂದ್ರದ ಅಧಿಕಾರಿ ನಡೆದುಕೊಂಡಿರುವಂತಹ ರೀತಿ ಬಹುಸಂಖ್ಯಾತರ ಮೇಲೆ ನೇರ ಅಕ್ರಮವಾಗಿರುತ್ತೆ ಮತ್ತು ಅತಿರೇಕದ ವರ್ತನೆಯಾಗಿದೆ ಅಂತ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಹೇಳಿದ್ದಾರೆ. ಇನ್ನು ಶಿವಮೊಗ್ಗದಲ್ಲಿ ನಡೆದ ಘಟನೆಯ ಬಗ್ಗೆ ಮಾಹಿತಿ ಪಡೆದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅಗತ್ಯ ಕ್ರಮಕ್ಕಾಗಿ ಜಿಲ್ಲಾಧಿಕಾರಿ ಗುರುದತ್ತ ಹೆಗಡೆಯವರಿಗೆ ಆದೇಶಿಸಿದ್ದಾರೆ. ಇನ್ನು ಗುರುದತ್ತ ಹೆಗಡೆಯವರು ಪರೀಕ್ಷಾ ಕೇಂದ್ರದಲ್ಲಾದ ಘಟನೆ ಬಗ್ಗೆ ತನಿಖೆ ಮಾಡಿ ಕ್ರಮವನ್ನ ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. Jesudas, Zee Kannada News, Shivamogga.